ನಮಸ್ತೆ ಸ್ನೇಹಿತರೆ, PeepalTVಗೆ ಸ್ವಾಗತ. ನಾನು ಮುರಳಿ ಮಾಲೂರು. ಸ್ನೇಹಿತರೆ, ಅಜಿತ್ ದೋವಲ್ ಮತ್ತೆ ಬಿಸಿ ಬಿಸಿ ಚರ್ಚೆಗೆ ಬಂದಿದ್ದಾರೆ. ತಮ್ಮ ನೋಡಿದ ತಕ್ಷಣ ತಮಗೆಲ್ರಿಗೂ ಗೊತ್ತಾಗಿರುತ್ತೆ. ಸೊ ಇವತ್ತು ಅದೇ ಟಾಪಿಕನ್ನು ಇಟ್ಕೊಂಡು ಒಂಚೂರು ಮಾತನಾಡೋಣ. ಅಜಿತ್ ದೋವಲ್ ಅವರ ಹೇಳಿಕೆಯ ಚರ್ಚೆಗೂ ಮುನ್ನ ಅವರು ಯಾರು, ಅವರ ಗತ್ತು ಗೈರತ್ತೇನು ಅಂತ ತಿಳಿಯೋದು ಉತ್ತಮ ಅಂತ ನನಗನ್ಸುತ್ತೆ. ಒಂಚೂರು ಬ್ರೀಫಾಗಿ ಮಾತನಾಡ್ಕೊಳ್ತಾ ಮೇಯ್ನ್ ವಿಚಾರವನ್ನು ಚೂರು ತಿಳಿಯುವಂಥ ಪ್ರಯತ್ನ ಮಾಡೋಣ. ಅದಕ್ಕೂ ಮುನ್ನ ನೀವೇನು ಪೀಪಲ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದಿದ್ರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಸ್ನೇಹಿತರೆ, ಈ ಅಜಿತ್ ದೋವಲ್ ಒಂದು ರೀತಿಯಲ್ಲಿ ಭಾರತದ ಜೇಮ್ಸ್ ಬಾಂಡ್ ರೀತಿ, ಸೂಪರ್ ಮ್ಯಾನ್ ಅಂತ ನಿಸ್ಸಂದೇಹವಾಗಿ ಹೇಳಬೇಕು. ಯಾಕಂದರೆ ಅವರ ಸಾಧನೆಗಳು ಒಂದು ರೀತಿ ಅದೇ ರೀತಿ ಇದ್ದಾವೆ. ಪಾಕಿಸ್ತಾನದಂತಹ ದೇಶದಲ್ಲಿ ಇದ್ದುಕೊಂಡೇ ಭಾರತಕ್ಕೆ ಅಮೂಲ್ಯವಾದಂತಹ ಕೊಡುಗೆಗಳನ್ನು ಕೊಟ್ಟಂಥ ಧೀರ ವೀರ ವ್ಯಕ್ತಿ ಅಜಿತ್ ದೋವಲ್ ಅವರು. ತಮ್ಮ ಎಂಬತ್ತು ವರ್ಷಗಳ ಸೇವೆಯಲ್ಲಿ ಭಾರತದ ಇಂಟೆಲಿಜೆನ್ಸ್ ಮತ್ತು ರಕ್ಷಣಾ ವ್ಯವಸ್ಥೆಯನ್ನು ಸುಧಾರಿಸುವಲ್ಲಿ ಸಾಕಷ್ಟು ತಮ್ಮದೇ ರೀತಿಯಾದಂಥ ಕೊಡುಗೆಗಳನ್ನು ನೀಡಿದ್ದಾರೆ. ಜನವರಿ ಇಪ್ಪತ್ತು ಸಾವಿರದ ಒಂಬೈನೂರ ನಲವತ್ತೈದರಂದು ಉತ್ತರಾಖಂಡ್ನ ಪೌರಿ ಗರ್ವಾಲ್ ಜಿಲ್ಲೆಯ ಗಿರಿ ಬನೆಲ್ಸುನ್ ಅನ್ನುವಂಥ ಒಂದು ಬೆಟ್ಟಗಳ ತಪ್ಪಲೇನಿದೆ, ಆ ಬೆಟ್ಟಗಳನ್ನೇ ತುಂಬಿಕೊಂಡಿರುವಂಥ ಒಂದು ಗ್ರಾಮದಲ್ಲಿ ಜನಿಸಿದಂಥವರು ಅಜಿತ್ ದೋವಲ್. ಅವರ ತಂದೆ ಮೇಜರ್ ಜಿ ಎನ್ ದೋವಲ್ ಅಂತ ಭಾರತೀಯ ಸೇನೆಯ ಅಧಿಕಾರಿಯಾಗಿದ್ದರು. ಇದೇ ಅವರಿಗೆ ಇಂಡಿಯನ್ ಆರ್ಮಿಗೆ ಸೇರೋದಕ್ಕೆ ಬಹಳ ಮುಖ್ಯವಾದ ಅಂಶ ಅಂತ ಹೇಳ್ಬೋದು. ಆರಂಭಿಕ ಶಿಕ್ಷಣವನ್ನು ರಾಜಸ್ಥಾನದ ಅಜ್ಮೀರ್ ಮಿಲಿಟರಿ ಸ್ಕೂಲ್ನಲ್ಲಿ ಪಡ್ಕೊಳ್ತಾರೆ. ಸಾವಿರದ ಒಂಬೈನೂರ ಅರವತ್ತೇಳರಲ್ಲಿ ಆಗ್ರಾ ವಿವಿಯಲ್ಲಿ ಅರ್ಥಶಾಸ್ತ್ರದಲ್ಲಿ ಇವರು ಸ್ನಾತಕೋತ್ತರ ಡಿಗ್ರಿ ಅಂದರೆ ಎಂ ಎ ಅನ್ನು ಪಡ್ಕೊಳ್ತಾರೆ. ಅದ ನಂತರ ಏನು ರಾಷ್ಟ್ರೀಯ ರಕ್ಷಣಾ ಕಾಲೇಜು ಎನ್ ಡಿ ಸಿ ಅನ್ನುವಂಥ ಒಂದು ಕಾಲೇಜಲ್ಲಿ ಎಂ ಫಿಲ್ ಪದವಿಯನ್ನು ಪಡೀತಾರೆ. ಈ ಶಿಕ್ಷಣ ಅನ್ನೋದೇನಿದೆ ಅವರ ಭದ್ರತಾ ಕ್ಷೇತ್ರದಲ್ಲಿ ಮತ್ತು ಭದ್ರತಾ ವೃತ್ತಿಯನ್ನು ರೂಪಿಸುತ್ತು ಅಂತ ಹೇಳಿದ್ರೆ ತಪ್ಪಾಗಲಿಕ್ಕೆ ಸಾಧ್ಯನೇ ಇಲ್ಲ. ಸಾವಿರದ ಒಂಬೈನೂರ ಅರವತ್ತೆಂಟರಲ್ಲಿ I P S ಅಂದರೆ ಇಂಡಿಯನ್ ಪೊಲೀಸ್ ಸರ್ವಿಸ್ಗೆ ಸೇರಿದಂತಹ ಅಜಿತ್ ದೋವಲ್ ಅವರು ಕೇರಳದ ಕ್ಯಾಡರ್ಗೆ ಸೇರ್ತಾರೆ. ಮತ್ತು ಕೊಟ್ಟಾಯಂ ಜಿಲ್ಲೆಯಲ್ಲಿ ಸಹಾಯಕ ಪೊಲೀಸ್ ಅಧಿಕಾರಿಯಾಗಿ ತಮ್ಮ ಕೆಲಸವನ್ನು ಆರಂಭಿಸ್ತಾರೆ. ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ತಳಶೇರಿಯಲ್ಲಿ ಕೆಲಸ ಮಾಡಿದಂಥ ನಂತರ ಕೇಂದ್ರದ ಸೇವೆಗೆ ಇವರು ಸೇರಿಕೊಳ್ತಾರೆ. ಅವರ ಹೆಚ್ಚಿನ ವೃತ್ತಿ ಜೀವನವನ್ನು ಇಂಟೆಲಿಜೆನ್ಸ್ ಬ್ಯೂರೋ I ಬಿಯಲ್ಲಿ ಕಳೆದಿದ್ದು ಅಂದರೆ ನೀವು ನಂಬಲೇಬೇಕಾಗುತ್ತೆ. ಹತ್ತು ವರ್ಷಗಳ ಕಾಲ ಕಾರ್ಯಾಚರಣೆ ವಿಭಾಗದ ಮುಖ್ಯಸ್ಥರಾಗಿ ಇವರು ಸೇವೆಯನ್ನು ಸಲ್ಲಿಸಿದಂಥವರು. ಅವರು multi agency centre M A C ಮತ್ತು Joint Task Force on Intelligence ಅನ್ನುವಂಥ ಒಂದು ಸಂಸ್ಥೆಗಳನ್ನು ಇವರು ಸ್ಥಾಪನೆ ಮಾಡ್ತಾರೆ. ಎರಡು ಸಾವಿರದ ನಾಲ್ಕು ಜುಲೈ ಮೂವತ್ತೊಂದರಿಂದ ಎರಡು ಸಾವಿರದ ಐದು ಜನವರಿ ಮೂವತ್ತ ಒಂದರವರೆಗೆ I B ನಿರ್ದೇಶಕರಾಗಿ ಸೇವೆಯನ್ನು ಸಲ್ಲಿಸಿ ಎರಡು ಸಾವಿರದ ಐದರಲ್ಲಿ ಇವರು ನಿವೃತ್ತಿಯನ್ನು ಪಡ್ಕೊಳ್ತಾರೆ. ಇದರ ನಂತರ ವೈವಿಧ್ಯಮಯ ಸಂಸ್ಥೆಗಳಲ್ಲಿ ಏನು ಸಲಹೆಗಾರರಾಗಿ ಇವರು ಕೆಲಸವನ್ನು ಮಾಡ್ತಾರೆ. ಅಜಿತ್ ದೋವಲ್ ಅವರ ಸಾಧನೆಗಳು ಭಾರತದ ಭದ್ರತಾ ಇತಿಹಾಸದಲ್ಲಿ ಅಮರವಾಗಿ ಉಳ್ಕೊಂಡಿವೆ ಅಂತ ನೀವು ದೃಢವಾಗಿ ನಂಬಬಹುದು. ಸಾವಿರದ ಒಂಬೈನೂರ ಎಪ್ಪತ್ತ ಒಂದರಿಂದ ಸಾವಿರದ ಒಂಬೈನೂರ ತೊಂಬತ್ತ ಒಂಬತ್ತರವರೆಗೆ ಭಾರತೀಯ ವಿಮಾನಗಳ ಹದಿನೈದು ಹೈಜಾಕಿಂಗ್ಗಳನ್ನು ತಡೆಯೋದ್ರಲ್ಲಿ ಅವರ ಪ್ರಮುಖವಾದಂಥ ಪಾತ್ರ ಇತ್ತು ಅಂತ ನೀವು ಇಲ್ಲಿ ಗಮನಿಸಬೇಕು. ಸಾವಿರದ ಒಂಬೈನೂರ ಎಂಬತ್ತ ಎಂಟರಲ್ಲಿ ನಡೆದಂಥ ಆಪರೇಷನ್ ಬ್ಲ್ಯಾಕ್ ಥಂಡರ್ನಲ್ಲಿ ಗೋಲ್ಡನ್ ಟೆಂಪಲ್ಗೆ I S I agent ರೂಪದಲ್ಲಿ ಗುಪ್ತವಾಗಿ ಪ್ರವೇಶವನ್ನು ಮಾಡಿ ಖಲಿಸ್ತಾನಿ ವಿಭಜನಾ ಕಾರ್ಯ ವಿಭಜನಕಾರಿಗಳ ಬಗ್ಗೆ ಮಾಹಿತಿಯನ್ನು ಸಂಗ್ರಹ ಮಾಡಿ ಅವರ ನಿಯೋ ಅವರ ಒಂದು ಯೋಜನೆಗಳೇನಿತ್ತು ಅವುಗಳನ್ನು ವ್ಯರ್ಥಗೊಳಿಸ್ತಾರೆ. ಇದು ಆಪರೇಷನ್ ಬ್ಲೂ ಸ್ಟಾರ್ಗೆ ಒಂದು ರೀತಿ ಸಹಾಯ ಮಾಡ್ತು ಅಂತಲೇ ಹೇಳಬೇಕು. ಸಿಕ್ಕಿಮನ್ನು ಭಾರತದ ಜೊತೆಗೆ ವಿಲೀನ ವಿಲೀನೀಕರಣ ಮಾಡೋದ್ರಲ್ಲಿ ಇವರು ಬಹಳ ಪ್ರಮುಖವಾದಂಥ ಒಂದು ಪಾತ್ರವನ್ನು ವಹಿಸ್ತಾರೆ. ಸಾವಿರದ ಒಂಬೈನೂರ ಎಂಬತ್ತರ ದಶಕದಲ್ಲಿ ಮಿಜೋ ರಾಷ್ಟ್ರೀಯ ಫ್ರಂಟ್ ಏನು ಎಮ್ ಎನ್ ಎಫ್ ಅನ್ನುವಂಥ ಒಂದು ಲಾಲ್ ದೆಂಗಾ ಅವರ ಒಂದು ಏಳು ಕಮಾಂಡರ್ಗಳಲ್ಲಿ ಆರು ಜನರನ್ನು ತಮ್ಮ ಪಕ್ಷಕ್ಕೆ ತೆಗೆದುಕೊಳ್ತಾರೆ. ಇದೆಲ್ಲದಕ್ಕಿಂತ ಮುಖ್ಯವಾಗಿ ಹೇಳ್ಬೇಕಂದ್ರೆ ಪಾಕಿಸ್ತಾನದಲ್ಲಿ ಅವರು ಬರೋಬ್ಬರಿ ಏಳು ವರ್ಷಗಳ ಕಾಲ ಭಿಕ್ಷುಕನಂತೆ, ಮೌಲ್ವಿಯಂತೆ, ಅಲ್ಲೊಬ್ಬ ಸಣ್ಣ ವ್ಯಾಪಾರಿಯಂತೆ ಹೀಗೆ ನಾನಾ ವೇಷಗಳಲ್ಲಿ ಕಳೆದು ಮಹತ್ವವಾದಂಥ ಒಂದಷ್ಟು ಮಾಹಿತಿಗಳನ್ನು ಸಂಗ್ರಹ ಮಾಡಿ ಇಂಡಿಯಾಗೆ ತಲುಪಿಸ್ತಾರೆ. ಪಾಕಿಸ್ತಾನದ ಗುಪ್ತಚರ ಇಲಾಖೆಯಾದಂತಹ I S ಐನ ಅನೇಕ ಸಂಚುಗಳನ್ನು ಅಲ್ಲಿದ್ದುಕೊಂಡು ಇವರು ವಿಫಲಗೊಳಿಸ್ತಾರೆ. I P S ಅಧಿಕಾರಿಯಾಗಿ ಕೀರ್ತಿ ಚಕ್ರ ಸಾವಿರದ ಒಂಬೈನೂರ ಎಂಬತ್ತೊಂದರಲ್ಲಿ ಪಡೆದಂತಹ ಮೊದಲ ವ್ಯಕ್ತಿಯಾಗಿದ್ದ ಅಜಿತ್ ದೋವಲ್ ಭಾರತದ ಆಸ್ತಿ ಅಂತ ಹೇಳೋದ್ರಲ್ಲಿ ಯಾವುದೇ ರೀತಿಯ ಡೌಟ್ ಬೇಡ ನಿಮಗೆ. ಇದನ್ನು ತಿಳಿದುಕೊಂಡೇನೆ ಎರಡು ಸಾವಿರದ ಹದಿನಾಲ್ಕರಲ್ಲಿ ಮೋದಿ ನೇತೃತ್ವದಲ್ಲಿ ಅಧಿಕಾರಕ್ಕೆ ಬಂದಂತಹ ಒಕ್ಕೂಟ ಸರ್ಕಾರ ಏನಿದೆ, ಆ ಒಂದು ಸರ್ಕಾರ ಅಜಿತ್ ದೋವಲ್ ಅವರನ್ನು ರಾಷ್ಟ್ರೀಯ ಭದ್ರತಾ ಸಲಹೆಗಾರರನ್ನಾಗಿ ನೇಮಕ ಮಾಡುತ್ತೆ. ಕೆಲವೊಂದಷ್ಟು ವಿಚಾರಗಳಲ್ಲಿ ನಾವು ಅಜಿತ್ ದೋವಲ್ ಅವರನ್ನು ತೀವ್ರವಾಗಿ ಟೀಕೆ ಮಾಡಿದ್ದೀವಿ, ಟೀಕಿಸಿದ್ದೀವಿ. ಬಟ್ ಆತನ ಸ್ಟ್ರೆಂತ್ ಏನು ಅನ್ನೋದ್ರ ಬಗ್ಗೆನೂ ಸಹ ನಾವು ಮಾತನಾಡಬೇಕಾಗತ್ತೆ. ಆ ಕಾರಣಕ್ಕಾಗಿ ಇಷ್ಟು ಬ್ರೀಫಾಗಿ ಹೇಳಬೇಕಾಯಿತು. ಈಗ ಇವತ್ತಿನ ವಿಷಯಕ್ಕೆ ಬರೋದಾದರೆ, ದೋವಲ್ ಅವರ ಎರಡು ಸಾವಿರದ ಹದಿನಾಲ್ಕಕ್ಕೂ ಮುನ್ನ ಒಂದು ಸಮಾರಂಭದಲ್ಲಿ ಕೊಟ್ಟಂಥ ಒಂದು ಸ್ಪೀಚ್ ಏನಿದೆ, ಆ ಒಂದು ವಿಷಯ ಬಹಳ ಭಾರೀ ಚರ್ಚೆಗೆ ಕಾರಣ ಆಗ್ತಾ ಇದೆ. ಹಳೆಯ ವಿಡಿಯೋ ಹೇಳಿಕೆ ಹಿನ್ನೆಲೆ ಎರಡು ಸಾವಿರದ ಹದಿನಾಲ್ಕರಲ್ಲಿ ದೋವೆಲ್ ಅವರು ಏನು ಹೇಳಿದ್ರು? ಈ ವಿವಾದದ ಮೂಲವನ್ನು ನಾವು ಹುಡುಕ್ತಾ ಹೋದಾಗ ಎರಡು ಸಾವಿರದ ಹದಿನಾಲ್ಕರ ಮಾರ್ಚ್ ಹನ್ನೊಂದನೇ ತಾರೀಕು ಆಸ್ಟ್ರೇಲಿಯಾ ಇಂಡಿಯಾ ಇನ್ಸ್ಟಿಟ್ಯೂಟ್ನಲ್ಲಿ ನಡೆದಂತಹ ಗ್ಲೋಬಲ್ ಚಾಲೆಂಜಸ್ ಸೀರೀಸ್ ಅನ್ನುವಂಥ ಒಂದು ಉಪನ್ಯಾಸದಲ್ಲಿ, ಈ ಒಂದು ಉಪನ್ಯಾಸ ಏನಿತ್ತು, ಭಯೋತ್ಪಾದನೆ ಮತ್ತು ಭಾರತದ ರಾಷ್ಟ್ರೀಯ ಭದ್ರತೆಯ ಬಗ್ಗೆ ಒಂದು ಚರ್ಚೆಯನ್ನು ನಡೆಸ್ತಾ ಇರ್ತಾರೆ. ಅನೇಕ ವಿಷಯಗಳನ್ನು ಜನರಿಗೆ ತಿಳಿ ಮಾಡಿಸುವಂಥ ತಮ್ಮ ಉಪನ್ಯಾಸದ ಕೊನೆಯ ಭಾಗದಲ್ಲಿ ಒಂದು ಪ್ರಶ್ನೆಗೆ ಉತ್ತರಿಸ್ತಾ ದೋವೆಲ್ ಅವರು ಒಂದು ಮಾತನ್ನು ಹೇಳ್ತಾರೆ.
Let me tell you one small thing, now that I have been exposed as a man who is this thing. The number of persons that I S I has recruited for intelligence task in India, there is an even, there have been more Hindus than Muslims.
If see the, all the number of cases from nineteen forty-seven, which have been these things under the Official Secret Act and the counter-espionage cases, I think people in media must be these things, that all these cases which come, so more, more than four thousand cases, probably not even twenty percent would be Muslims. So it's a, it's a very wrong concept. We will carry the Muslims with us and we will make it a great country.
ಸ್ನೇಹಿತರೆ, ದೋವಲ್ ಅವರು ಇಂಗ್ಲೀಷ್ನಲ್ಲಿ ಹೇಳಿದ್ದು ವೆರಿ ಸಿಂಪಲ್, ತುಂಬ ಸಿಂಪಲ್ ಆಗಿ ನೀವು ಅರ್ಥ ಮಾಡ್ಕೋಬೋದು. ನಾನು ಒಂದು ಸಣ್ಣ ವಿಷಯ ಹೇಳ್ತೇನೆ. I S I ಭಾರತದಲ್ಲಿ ತನ್ನ ಇಂಟೆಲಿಜೆನ್ಸ್ ಕಾರ್ಯಗಳಿಗಾಗಿ ನೇಮಿಸ್ಕೊಂಡವರ ಸಂಖ್ಯೆಯಲ್ಲಿ ಹಿಂದೂಗಳು ಹಿಂದೂಗಳು ಅಂತ ಯಾರಿದ್ದಾರೆ ಅವರು ಮುಸ್ಲಿಮರಿಗಿಂತಲೂ ಸಹ ಹೆಚ್ಚಾಗಿದ್ದಾರೆ. ಸಾವಿರದ ಒಂಬೈನೂರ ನಲವತ್ತೇಳರಿಂದ ಇಲ್ಲಿಯವರೆಗೆ ನಾಲ್ಕು ಸಾವಿರಕ್ಕೂ ಹೆಚ್ಚು ಕೇಸ್ಗಳು, ಅವುಗಳಲ್ಲಿ ಇಪ್ಪತ್ತು ಪರ್ಸೆಂಟ್ಗಿಂತಲೂ ಕಡಿಮೆ ಮುಸ್ಲಿಮರು ಅಂತ ಈ ಒಂದು ಮಾತನ್ನು ಹೇಳ್ತಾರೆ. ಈ ಒಂದು ಮಾತು ಈಗ ವಿವಾದದ ಕಿಡಿಯಾಗಿ ಹತ್ತುಕೊಂಡು ಸ್ವತಃ ದೋವಲ್ ಅವರು ಇದು ಫೇಕ್ ಅಂತ ಹೇಳಿ ಎ ಐ ಬಳಸಿ ಮಾಡಿರುವಂಥ ಒಂದು ನಕಲಿ ವಿಡಿಯೋ ಅಂತೇಳಿ ಕಿಡಿಕಾರಿದ್ದಾರೆ. ಬಟ್ ನಿಜ ಏನಪ್ಪ, ಫ್ಯಾಕ್ಟ್ ಏನಪ್ಪ ಅಂತಂದರೆ ಈ ವಿಡಿಯೋದಲ್ಲಿ ಮಾತನಾಡಿರೋದು ಸ್ವತಃ ಅಜಿತ್ ದೋವಲ್ ಅವರನ್ನೇ. ಈ ಒಂದು ವಿಚಾರವನ್ನು ಆಲ್ಟ್ ನ್ಯೂಸ್ನಂತಹ ಫ್ಯಾಕ್ಟ್ ಚೆಕ್ ಪ್ಲಾಟ್ಫಾರ್ಮ್ಗಳಲ್ಲಿ ಈ ಒಂದು ವಿಡಿಯೋವನ್ನು ಪರಿಶೀಲನೆ ಮಾಡಿ ಅದು ಎರಡು ಸಾವಿರದ ಹದಿನಾಲ್ಕರ ಮೂಲ ಉಪನ್ಯಾಸದಿಂದ ತೆಗೆದುಕೊಂಡಂಥ ಒಂದು ವಿಡಿಯೋ ಕ್ಲಿಪ್ ಅಂತೇಳಿ ಖಚಿತಪಡಿಸಿದ್ದಾವೆ. ಎರಡು ಸಾವಿರದ ಹದಿನಾಲ್ಕರಲ್ಲಿ ಡೀಪ್ ಫೇಕ್ ಅನ್ನುವಂಥ ಒಂದು ತಂತ್ರಜ್ಞಾನ ಇತ್ತು, ಅದು ಆ ಟೈಮಲ್ಲಿ ಸಿಗಲಿಲ್ಲ. ಎ ಐ ತಂತ್ರಜ್ಞಾನ ಅಷ್ಟೊಂದು ಮುಂದುವರೆದು ಕೂಡ ಇರಲಿಲ್ಲ ಅಂತಲೇ ಹೇಳಬೇಕು. ಆ ಒಂದು ತಂತ್ರಜ್ಞಾನ ಆಗ ಇರ್ತಕ್ಕಂಥದ್ದು ಏನೋ ಒಂದು ರೋಬೋಟ್ಗಳಿಗೆ ಮಾತ್ರ ಬಳಸಲಾಗಿತ್ತು, ಅಲ್ಲಿಗೆ ಮಾತ್ರ ಸೀಮಿತ ಆಗಿತ್ತು ಅದು. ಹೀಗಾಗಿ ದೋವಲ್ ಅವರ ಡೀಪ್ ಫೇಕ್ ಅನ್ನುವಂಥ ನಿರಾಕರಣೆ ಅನ್ನುವಂಥದ್ದು ತಪ್ಪು ಅಂಥೇಳಿ ಫ್ಯಾಕ್ಟ್ ಚೆಕ್ ವೆಬ್ಸೈಟ್ಗಳು ಹೇಳಿದ್ದಾವೆ. ಈಗ ಈ ಒಂದು ಹೇಳಿಕೆ ಭಯೋತ್ಪಾದನೆಯನ್ನು ಒಂದು ಧರ್ಮಕ್ಕೆ ಕಟ್ಟುಹಾಕುವಂಥ ಹುಳುಗಳಿಗೆ ಏನು ನುಂಗಲಾರ್ದಂಥ ಒಂದು ಬಿಸಿ ತುಪ್ಪ ಆಗಿ ಕೂತ್ಕೊಂಡಿದೆ. ಆತ ನುಂಗಲಿಕ್ಕೂ ಆಗ್ತಿಲ್ಲ, ಆತ ಉಗುಳಿಕ್ಕೂ ಉಗುಳೋದಕ್ಕೂ ಕೂಡ ಆಗ್ತಿಲ್ಲ. ಆ ರೀತಿಯಾಗಿದ್ದಾರೆ ಈ ಒಂದು ಅಜಿತ್ ದೋವಲ್ ಅವರು. ಭಾರತದ ಜೇಮ್ಸ್ ಬಾಂಡ್, ನಿಖರ ದೃಷ್ಟಿಯ ರಾಷ್ಟ್ರೀಯ ಭದ್ರತಾ ಸಲಹೆಗಾರ ಏನೋ ಅಜಿತ್ ದೋವಲ್ ಹೀಗೆ ಹೇಳಿಕೆ ಕೊಟ್ಟಿದ್ದು ತುಂಬ ಅಂದರೆ ತುಂಬ ಒಳ್ಳೆಯದು ಅಂತಲೇ ಹೇಳ್ಬೋದು. ಪಾಕಿಸ್ತಾನಕ್ಕೆ ರಹಸ್ಯ ಮಾಹಿತಿಗಳನ್ನು ಒದಗಿಸುವಂಥ ಅನೇಕ ಹಿಂದೂಗಳ ಹೆಸರುಗಳು ಆಗಾಗ್ಗೆ ಕೇಳಿ ಬರ್ತಾನೆ ಇರ್ತವೆ. ಇವರು ಅರೆಸ್ಟ್ ಆಗಿ ಭಾರತದ ವಿವಿಧ ಜೈಲುಗಳಲ್ಲಿ ಇದ್ದಾರೆ. ಒಂದು ಹೆಣ್ಣಿಗಾಗಿ ಆಗಿರ್ಬೋದು ಅಥವಾ ಚಿಲ್ಲರೆ ದುಡ್ಡಿಗಾಗಿ ಆಗಿರ್ಬೋದು, ಭಾರತವನ್ನು ಇಂಥ ಒಂದು ಆತಂಕಕ್ಕೆ ತಳ್ಳುವಂತಹ ಇವರನ್ನು ಕೂಡ ಭಯೋತ್ಪಾದಕರು ಅನ್ನುವಂಥ ಕನ್ನಡಕದಿಂದ ನೋಡಿದಾಗ ಮಾತ್ರನೇ ಭಯೋತ್ಪಾದನೆಗೆ ಧರ್ಮ ಇಲ್ಲ, ಭಯೋತ್ಪಾದನೆ ಮಾಡುವವರಿಗೆ ಧರ್ಮವೇ ಇಲ್ಲ ಅನ್ನುವಂಥದ್ದು ಅರ್ಥ ಆಗುತ್ತೆ. ಧರ್ಮ ಅಂತಂದರೆ ಒಳ್ಳೆಯದು ಅಂತ ಅರ್ಥ. ಒಳ್ಳೆಯದು ಮಾಡುವವರಿಗೆ ಮಾತ್ರನೇ ಧರ್ಮ ಇರುತ್ತೆ. ಕೆಟ್ಟವರಿಗೆ, ಕೊಲೆಗಾಡಕರಿಗೆ, ಭಯೋತ್ಪಾದಕರಿಗೆ ಧರ್ಮ ಇಲ್ಲ ಅನ್ನುವಂಥ ಕಟು ಸತ್ಯವನ್ನು ನಾವೆಲ್ಲರೂ ಸಹ ಒಪ್ಕೊಳ್ಬೇಕು ಅನ್ನುವಂಥ ದೃಷ್ಟಿಯಿಂದನೇ ಅಜಿತ್ ದೋವಲ್ ಅವರು ಈ ಒಂದು ಹೇಳಿಕೆಯನ್ನು ಕೊಟ್ಟಿರತಕ್ಕಂಥದ್ದು. ಈ ಹೇಳಿಕೆಯನ್ನು ಕೊಡುವಾಗ ಅವರು ಒಂದು ಮಹತ್ತರವಾದ ವಿಷಯವನ್ನು ಪ್ರಸ್ತಾಪ ಮಾಡ್ತಾರೆ. ಎರಡು ಸಾವಿರದ ಹನ್ನೆರಡರಲ್ಲಿ ರಾಮಲೀಲಾ ಮೈದಾನದಲ್ಲಿ ಐವತ್ತು ಸಾವಿರ ಮೌಲಾನರು ಏನೋ ಜಾಗತಿಕ ಭಯೋತ್ಪಾದನೆ ವಿರುದ್ಧ ಒಂದು ಫತ್ವವನ್ನು ಹೊರಡಿಸಿದ್ರು. ಹಿಂದೂ ಸಂಘಟನೆಗಳು ಇಂತಹ ಸಾರ್ವಜನಿಕ ನಿಲುವು ತೆಗೆದುಕೊಂಡಿಲ್ಲ ಅಂತ ಹೇಳ್ತಾರೆ.
With us in fight against terror, much more than any Hindu organization is. You tell me any Hindu organization which has issued a, a, a fatwa or a diktat or this thing against terrorism.
It is on the Ramlila ground with fifty thousand Maulanas who passed a fatwa against international terrorism uh, and terrorism in, uh, in uh, um, uh, two thousand twelve and said that we are going to oppose it. They have offered total help, and it is huge congregation. <coughs> They wanted some Hindu uh, organizations also to come on the same platform. They said it will endanger them. So don't say, it is the violent, coercive, vocal minority which sometimes is, is, is misunderstood as the this voice of Islam. The voice of Islam is not for criminality. The voice of Islam is not for killing the innocent, and the majority of the Indian Islam is totally in support of it. We had global recruitment when there was a, this thing against uh, Soviets in Afghanistan. Not even one from India went.
ಎಷ್ಟು ಕ್ಲಿಯರ್ ಆಗಿದೆ ನೋಡ್ರಿ. ಹಿಂದೂ ಧರ್ಮದ ಒಳಗೆ ಇರುವಂಥ ಇಂಥ ಲೂಪ್ ಹೋಲ್ಸ್ಗಳ ಕಾರಣದಿಂದಾನೇ ಹಿಂದೂ ಧರ್ಮ ಅವನತಿಯ ಕಡೆ ಸಾಗ್ತಾ ಇರುವಂಥದ್ದು. ದೇವಸ್ಥಾನಕ್ಕೆ ಒಬ್ಬ ಶ್ರೀಮಂತ ಬಂದರೆ ಸಾಕು, ಅವನಿಗೆ ವಿ ವಿ ಐ ಪಿ ಸತ್ಕಾರ ಅನ್ನುವಂಥದ್ದು ಸಿಗ್ತದೆ. ಈ ಆ ಒಂದು ಶ್ರೀಮಂತ ದರೋಡೆಕೋರನೋ, ಕೊಲೆಗಾರನೋ, ಅಪರಾಧಿ ಕೃತ್ಯದಲ್ಲಿ ಏನು ಭಾಗಿಯಾಗಿದ್ದವನೋ ಅಂಥೇಳಿ ಯಾವುದೇ ಕಾರಣಕ್ಕೂ ಇವರು ನೋಡೋದಿಲ್ಲ. ಉದಾಹರಣೆಗೆ ಮಾನ್ಯ ಕೋರ್ಟ್ಗಳೇ ಅಪರಾಧಿ ಅಂತ ಘೋಷಣೆ ಮಾಡಿರುವಂಥ ಏನು ಜನಾರ್ದನ್ ರೆಡ್ಡಿ ತಿರುಪತಿ ದೇವಸ್ಥಾನಕ್ಕೆ ಚಿನ್ನದ ಕಿರೀಟವನ್ನು ಕೊಡೋದಕ್ಕೆ ಬಂದಾಗ ಅಲ್ಲಿನ ಪುರೋಹಿತರು ಜನಾರ್ದನ್ ರೆಡ್ಡಿಯನ್ನು ಹೇಗೆಲ್ಲ ನಡೆಸ್ಕೊಂಡ್ರು, ಇದೆಲ್ಲ ನಿಮಗೆ ಕ್ಲಿಯರಾಗಿ ಅರ್ಥ ಆಗುವಂಥದ್ದು. ಇದೆಲ್ಲ ಹಾಳು ಬಿದ್ದೋಗ್ಲಿ, ದೇಶಕ್ಕೆ ಸ್ವಾತಂತ್ರ್ಯ ತಂದುಕೊಟ್ಟಂತಹ ಮಹಾತ್ಮ ಗಾಂಧಿ ಅವರನ್ನು ಕೊಂದಂತಹ ಭಯೋತ್ಪಾದಕ ನಾಥುರಾಮ್ ಗೂಡ್ಸೆಯನ್ನೇ ಪೂಜಿಸುವ ಅದೆಷ್ಟೋ ಹಿಂದೂಗಳನ್ನು ನಾವು ನೋಡಿಲ್ಲ ಹೇಳಿ. ಅದೂ ಹೋಗಲಿ, ಹಿಂದೂ ಧರ್ಮವನ್ನು ಗುತ್ತಿಗೆ ತೆಗೆದುಕೊಂಡು ಇರುವಂತಹ ಯಾರಾದರೊಬ್ಬ ತೋಲಾಂಡಿ ನಾಯಕ ಹಿಂದೂ ಧರ್ಮದಲ್ಲಿ ಕಂದಾಚಾರ ತಪ್ಪು, ಮತ್ತು ಜಾತೀಯತೆ ತಪ್ಪು, ಮತ್ತು ಮಹಿಳೆಯರನ್ನು ಅಗೌರವ ಮಾಡುವಂಥದ್ದು, ಅಗೌರವಿಸುವಂಥದ್ದು ತಪ್ಪು ಅಂತ ಹೇಳಿಕೆ ಕೊಟ್ಟಿದ್ದಾನ ಯಾರಾದರೂ ಒಬ್ಬ ವ್ಯಕ್ತಿ? ಎರಡು ಸಾವಿರದ ಹನ್ನೆರಡರಲ್ಲಿ ರಾಮ್ ರಾಮಲೀಲಾ ಮೈದಾನದಲ್ಲಿ ಐವತ್ತು ಸಾವಿರ ಮೌಲಾನರು ಜಾಗತಿಕ ಭಯೋತ್ಪಾದನೆ ವಿರುದ್ಧ ಫತ್ವಾವನ್ನು ಹೊರಡಿಸಿದಂಥ ರೀತಿಯಲ್ಲಿ ಹಿಂದೂ ಧಾರ್ಮಿಕ ನಾಯಕರು ಅಂತ ಯಾರ್ಯಾರು ಕರೆದುಕೊಂಡಿದ್ದಾರೆ, ಅವ್ರು ಯಾರಾದರೂ ನಡೆದುಕೊಂಡಿದ್ದಾರಾ? ಇದನ್ನೇ ಸ್ಪಷ್ಟವಾಗಿ ದೋವಲ್ ಅವರು ಭಯೋತ್ಪಾದನೆಯನ್ನು ಸಾಮುದಾಯಿಕ ಲೆನ್ಸ್ ಮೂಲಕ ನೋಡಬಾರ್ದು ಅಂತ ಹೇಳಿರುವಂಥದ್ದು. ದೋವಲ್ ಅವರು ಮುಂದುವರೆದು ಇನ್ನೂ ಒಂದಷ್ಟು ಮಾತುಗಳನ್ನು ಮಾತನಾಡ್ತಾರೆ. ಇಸ್ಲಾಮಿಕ್ ಭಯೋತ್ಪಾದನೆಯಿಂದ ತೊಂಬತ್ತು ಪರ್ಸೆಂಟ್ ಗುರಿಯಾದವರು ಇದೇ ಮುಸ್ಲಿಮರೇ ಆಗಿದ್ದಾರೆ, ಹತ್ತು ಪರ್ಸೆಂಟ್ ಮಾತ್ರ ನಾನಾ ಧರ್ಮದವರಾಗಿದ್ದಾರೆ ಅಂತ ಹೇಳ್ತಾರೆ. ಸರಿ, ಈ ಒಂದು ಎಲ್ಲ ವಿಚಾರಗಳನ್ನು ನೀವು ನೋಡಿ, ಇದು ಸರಿ ಇದೆಯಾ ಇಲ್ವಾ ಅಂತ ಅರ್ಥ ಆಗುತ್ತೆ. ಇವತ್ತು ಬಾಂಗ್ಲಾದೇಶ, ಪಾಕಿಸ್ತಾನ, ಇರಾಕ್, ಇರಾನ್, ಸಿ ಮತ್ತು ಸಿರಿಯಾ, ಸುಡಾನ್ ದೇಶಗಳಲ್ಲಿ ನಡೀತಿರುವಂತಹ ಜನಾಂಗೀಯ ಹತ್ಯೆಗಳನ್ನು ಇವೆಲ್ಲ ವಿಚಾರಗಳನ್ನು ನೋಡಿದ್ರೆ ದೋವಲ್ ಅವರ ಮಾತುಗಳು ಸರಿ ಅಂತ ಅನಿಸುತ್ತೆ. ಮುಸ್ಲಿಮರಲ್ಲಿ ಎರಡು ಪಂಗಡಗಳು ಅವರವರೇ ಒಡೆದಾಡಿಕೊಂಡು ಸರ್ವನಾಶವಾಗೋ ಒಂದು ಮಟ್ಟಕ್ಕೆ ಬಂದಿದ್ದಾರೆ. ದೋವಲ್ ಅವರು ಅವತ್ತೇ ಹೇಳಿದರು, ಇಂಡಿಯನ್ ಮುಜಾಹಿದ್ನ ಇಟ್ಲೀಸ್ನಲ್ಲಿ ಉನ್ನತ ಮುಸ್ಲಿಂ ನಾಯಕರಿದ್ದು ಅವರಿಗೆ ಭದ್ರತೆಯನ್ನು ನೀಡಲಾಗ್ತಾ ಇದೆ. ಇಸ್ಲಾಂನ ಹೆಚ್ಚಿನ ಭಾಗವು ಅಹಿಂಸಾವಾದಿ, ಕೇವಲ ಸಣ್ಣ ಭಾಗವಷ್ಟೇ ಹಿಂಸಾತ್ಮಕ. ಭಾರತೀಯ ಮುಸ್ಲಿಮರನ್ನು ನಾವೀಗ ಏನು ನಮ್ಮ ಸಹಭಾಗಿಯಾಗಿ ಮಾಡಿಕೊಳ್ಬೇಕು ಅನ್ನುವಂಥ ಸಲಹೆಯನ್ನು ದೋವಲ್ ಅವರು ನೀಡಿರ್ತಾರೆ. ಈ ಒಂದು ಹೇಳಿಕೆ ಆ ಈ ಒಂದು ಹೇಳಿಕೆ ಏನಿದೆ, ಆಗಲೇ ಕೆಲವು ವರ್ಗಗಳೇನು ಅಂತ ಕರಿತೀವಿ, ಆ ಒಂದು ವರ್ಗಗಳಲ್ಲಿ ಚರ್ಚೆಗೆ ಒಳಗಾಗಿರುತ್ತೆ. ಆದರೆ ಇದೀಗ ಹನ್ನೊಂದು ವರ್ಷಗಳ ನಂತರ ಈಗ ಮತ್ತೆ ಅದು ಬೆಳಕಿಗೆ ಬಂದಿದೆ. ಒಬ್ಬ ನಿಜವಾದ ಪ್ರಗತಿಪರ, ಒಬ್ಬ ನಿಜವಾದ ಮನುಷ್ಯ ಪ್ರೇಮಿ, ಒಬ್ಬ ನಿಜವಾದ ಚಿಂತಕ ಮಾತನಾಡುವಂಥ ಮಾತುಗಳನ್ನೇ ದೋವಲ್ ಅವರು ಆಗ ಮಾತನಾಡಿರುವಂಥದ್ದು. ಅಸಲಿಗೆ ಅವರು ಇರೋದನ್ನೇ, ಅವರು ಇರುವಂಥ ಒಂದು ವ್ಯಕ್ತಿತ್ವನೇ ಹಾಗೆ ಮೋದಿ ಸರ್ಕಾರದ ಅಡಿಯಲ್ಲಿ ಕೆಲಸ ಮಾಡ್ತಿದ್ದಾರೆ ಅನ್ನುವಂಥ ಏಕೈಕ ಕಾರಣಕ್ಕೆ ಅವರನ್ನು ಈ ವಿಷಯದಲ್ಲಿ ಗೇಲಿ ಮಾಡುವಂಥದ್ದಾಗಲಿ ಅಥವಾ ಅಪಹಾಸ್ಯ ಮಾಡುವಂಥದ್ದಾಗಲಿ, ಭಕ್ತರ ವಿರುದ್ಧ ಎತ್ತುಕಟ್ಟುವಂಥದ್ದು ಮಾಡುವಂಥದ್ದಾಗಲಿ ಅವ್ಯಾವನ್ನೂ ಸಹ ನಾವು ಮಾಡಬಾರ್ದು. ಬುದ್ಧ ಅಂಗುಲಿಮಾಲನನ್ನು ಮನುಷ್ಯನನ್ನಾಗಿಸಿದಂತೆ ನಾವು ಕೂಡ ಇಲ್ಲಿನ ಝೋಂಬಿ ಭಕ್ತರನ್ನು ಮನುಷ್ಯರನ್ನಾಗಿ ಮಾಡೋದಕ್ಕೆ ಕನಿಷ್ಠ ಪ್ರಯತ್ನವನ್ನು ಮಾಡೋಣ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ.